ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮೂರು ನಾಮಗಳ ಧರಿಸಿದ ಕಾರಣವೇನು ಸಾರಿ ಪೇಳಲು ಈಗಲೇ. ಮೂರು ನಾಮಗಳ ಧರಿಸಿದ ಕಾರಣವೇನು ಸಾರಿ ಪೇಳಲು ಈಗಲೇ. ಶ್ರೀ ರಮಾಪತಿ ಶ್ರೀನಿವಾಸ ವೆಂಕಟೇಶ, ಶ್ರೀ ರಮಾಪತಿ ಶ್ರೀನಿವಾಸ ವೆಂಕಟೇಶ, ಯಾರು ಇಟ್ಟರೋ ನಿನಗೆ ಈ ಮೂರು ನಾಮಗಳ, ಯಾರು ಇಟ್ಟರೋ ನಿನಗೆ ಈ ಮೂರು ನಾಮಗಳ. ಮೂರು ನಾಮಗಳ ಧರಿಸಿದ ಕಾರಣವೇನು ಸಾರಿ ಪೇಳಲು ಈಗಲೇ. ಶುದ್ಧ ವೈಷ್ಣವರೆಲ್ಲ ಶುದ್ಧ ಮೂರುತಿ ಎಂದು ಶುದ್ಧ ಪಾದಕ್ಕೆ ಎರಗಿ ಕರವ ಮುಗಿದು. ಶುದ್ಧ ವೈಷ್ಣವರೆಲ್ಲ ಶುದ್ಧ ಮೂರುತಿ ಎಂದು ಶುದ್ಧ ಪಾದಕ್ಕೆ ಎರಗಿ ಕರವ ಮುಗಿದು. ಎದ್ದು ನೋಡಲು ನಿನ್ನ ಪಾಣೆಯೋಳಿ ಪರಿಯಿರಲು, ಎದ್ದು ನೋಡಲು ನಿನ್ನ ಪಾಣೆಯೋಳಿ ಪರಿಯಿರಲು, ಮಧ್ವ ಮತದ ದೈವ ಎಂದು ನಿನ್ನ ಕರೆಯುವರೇ, ಮಧ್ವ ಮತದ ದೈವ ಎಂದು ನಿನ್ನ ಕರೆಯುವರೆ. ಮೂರು ನಾಮಗಳ ಧರಿಸಿದ ಕಾರಣವೇನು ಸಾರಿ ಪೇಳಲು ಈಗಲೇ. ಸಾಲದೆ ನಿನ್ನ ಸೌಂದರ್ಯಕ್ಕೆ ಒಂದು ತಿಲಕ, ಪಾಲಸಾಗರ ಶಾಯಿ ಚೆಲುವ ಮೂರುತಿ. ಸಾಲದೆ ನಿನ್ನ ಸೌಂದರ್ಯಕ್ಕೆ ಒಂದು ತಿಲಕ, ಪಾಲಸಾಗರ ಶಾಯಿ ಚೆಲುವ ಮೂರುತಿ. ಕಾಲ ಕಾಲಕ್ಕೆ ಬರುವ ಭಕ್ತ ಜನಗಳ ವೃಂದ, ಕಾಲ ಕಾಲಕ್ಕೆ ಬರುವ ಭಕ್ತ ಜನಗಳ ವೃಂದ, ದೃಷ್ಟಿ ತಾಕುವುದೆಂಬ ತೋರುವ ಬಗೆಯೋ, ದೃಷ್ಟಿ ತಾಕುವುದೆಂಬ ತೋರುವ ಬಗೆಯೋ. ಮೂರು ನಾಮಗಳ ಧರಿಸಿದ ಕಾರಣವೇನು ಸಾರಿ ಪೇಳೆಲೋ ಈಗಲೇ. ಮೂರು ಲೋಕಗಳಿಹವು ಮೂರು ರೂಪ ನಾನು, ಮೂರು ಮಾಳ್ಪೇನು ಜಗವ ಮೂರು ಗುಣದಿ. ಮೂರು ಲೋಕಗಳಿಹುವು ಮೂರು ರೂಪ ನಾನು, ಮೂರು ಮಾಳ್ಪೇನು ಜಗವ ಮೂರು ಗುಣದಿ. ಮೂರು ತಾಪವ ಗೆದ್ದು ಮಾರ್ಗದಿ ಭಜಿಸಿ ಪಾರು ಮಾಡುವೆನೆಂದು ತೋರುವ ಬಗೆಯೋ. ಮೂರು ತಾಪವ ಗೆದ್ದು ಮಾರ್ಗದಿ ಭಜಿಸಿ ಪಾರು ಮಾಡುವೆನೆಂದು ತೋರುವ ಬಗೆಯೋ. ಮೂರು ನಾಮಗಳ ಧರಿಸಿದ ಕಾರಣವೇನು? ಸಾರಿ ಪೇಳೆಲೋ ಈಗಲೇ. ಮೂರೆರಡು ಎರಡೊಂದು ಇಂದ್ರಿಯವರ್ಜಿಸಿ ತೋರುವನು ನಿಜ ರೂಪ ಭಕ್ತನೆಂದು. ಮೂರೆರಡು ಎರಡೊಂದು ಇಂದ್ರಿಯ ವರ್ಜಿಸಿ ತೋರುವನು ನಿಜ ರೂಪ ಭಕ್ತನೆಂದು. ಸಾರುತ್ತಿದ್ದರು ವಾಯು ಅರಿಯದೆ ಭಜಿಪಗೆ, ಸಾರುತ್ತಿದ್ದರು ವಾಯು ಅರಿಯದೆ ಭಜಿಪಗೆ. ಮೂರು ನಾಮಗಳೇ ಗತಿ ಎನ್ನುವ ಬಗೆಯೋ, ಮೂರು ನಾಮಗಳೇ ಗತಿ ಎನ್ನುವ ಬಗೆಯೋ. ಮೂರು ನಾಮಗಳ ಧರಿಸಿದ ಕಾರಣವೇನು? ಸಾರಿ ಪೇಳೆಲೋ ಈಗಲೇ. ಶ್ರೀಲೋಲ ಕೃಷ್ಣ ಗೋಪಾಲ ವಿಠಲ ನಿನ್ನ ಈ ಬಗೆಯ ಲೀಲೆಗಳ ಅರಿವರಾರೋ. ಶ್ರೀಲೋಲ ಕೃಷ್ಣ ಗೋಪಾಲ ವಿಠಲ ನಿನ್ನ ಈ ಬಗೆಯ ಲೀಲೆಗಳ ಅರಿವರಾರೋ. ವ್ಯಾಳಶಯನ ಶ್ರೀ ವೆಂಕಟೇಶ ನೀ ಎನ್ನ ಮನಕೆ, ವ್ಯಾಳಶಯನ ವೆಂಕಟೇಶ ನೀ ಎನ್ನ ಮನಕೆ. ಕಾಲ ಕಾಲಕ್ಕೆ ನಿನ್ನ ಲೀಲೆಗಳ ತೋರೋ, ಕಾಲ ಕಾಲಕ್ಕೆ ನಿನ್ನ ಲೀಲೆಗಳ ತೋರೋ. ಮೂರು ನಾಮಗಳ ಧರಿಸಿದ ಕಾರಣವೇನು? ಸಾರಿ ಪೇಳಲು ಈಗಲೇ, ಈಗಲೇ, ಈಗಲೇ.